ಮುದ್ದಪ್ಪ ಇವರು ಹಾಲು ಮತದ ಬಡ್ಡಿಯವರು ಅವರು.
ಹ್ಮ್.
ಬಡ್ಡಿ ಮೂಲ.
ಹ್ಮ್.
ಹಾಲು ಮತದ ಅಟ್ಟ ಅಲ್ಲ, ಅವಾಗ ಮಾನವ ಇಲ್ಲ.
ಹ್ಮ್.
ಮಾನವ ಇಲ್ಲ ಅವಾಗ. ನಾ ಇದ್ದ ವಿಶ್ವಾಸ ಹೇಳ್ತೇನೆ ನಾನು, ಮಾನವ ಇಲ್ಲ.
ಹ್ಮ್.
ಅವಾಗ ಪರಮಾತ್ಮ ಪರ ಪಾರ್ವತಿ ಕೂಡಿ ಪ್ರೀತಿ ತ್ರಿಲೋಕ ಸಂಚಾರ ಮಾಡ್ತಿದ್ರ.
ಹ್ಮ್.
ತ್ರಿಲೋಕ ಸಂಚಾರ ಮಾಡುವ ಹೇಳಿದಾಗ ಎಂಥದ್ದು ಒಂದು ಆಲದ ಮರ ಇತ್ತು.
ಹ್ಮ್.
ಆಲದ ಮರದ ಬಡ್ಡ್ಯಾಗ ಕೂತ್ರ ಅವ್ರು.
ಹ್ಮ್.
ಆಲದ ಮರದ ಬಡ್ಡ್ಯಾಗ ಕೂತಳು. ಪರಮಾತ್ಮ ಇದ್ದವ ಪಾರ್ವತಿ ತೊಡಿ ಮೇಲೆ ತಲೆ ಕೊಟ್ಟು ಮನ್ಕೊಂಡ.
ಹ್ಮ್.
ಕಣ್ಣು ಮುಚ್ಚಿ ನಿದ್ದೆ ಮಾಡ್ತಳು. ಪಾರ್ವತಿಗೆ ಮಲ್ಲಿ ಹಾಲು ಬಂದು, ತರು ಬಂದು.
ಹ್ಮ್. ಹ್ಮ್.
ನಮ್ಮದು ಪೊಟ್ಟನು ಹೊಡಿತೀರಿ?
ಇಲ್ಲ ಕಾಕ, ಹೇಳಿ ಹೇಳ್ತಿಲ್ಲ.
ಮತ್ತ ಪಾರ್ವತಿ ಮಲ್ಲಿ ಹಾಲು ತೊಡೆ ತರು ಬಂದಾಗ ಹಾಲು ಹಿಂಡಳು ಮಣ್ಣಾಗ.
ಹ್ಮ್. ಹ್ಮ್.
ಎರಡು ಗೊಂಬೆ ಮಾಡಿಟ್ಲು.
ಹ್ಮ್.
ಎರಡು ಗೊಂಬೆ ಮಾಡಿಟ್ಲು.
ಹ್ಮ್.
ಗೊಂಬೆ ಮಾಡಿಟ್ಲು. ಗೊಂಬೆ ಮಾಡಿ ಇಟ್ಟ ಬಳಕ ಹಂಗ ಸುಮ್ ಕೂತಳ. ಪರಮಾತ್ಮ ಹಿಂದಿಂದ ಎತ್ತರ ಆತು ಎದ್ದ.
ಹ್ಮ್.
ಇದ್ಯಾನ ಪಾರ್ವತಿ ಅಂತ.
ಹ್ಮ್.
ಎರಡು ಮಲಿ ಹಾಲು ತರು ಬಂದಾವ.
ಹ್ಮ್.
ಮತ್ತ ಇವಕ್ಕೊಂದರ ಜೀವಕಾಳ ತುಂಬ.
ಹ್ಮ್.
ಅವಾಗ ಪರಮಾತ್ಮ ನಾವು ಅವಕ್ಕೆ ಎಡ್ಡು ಕುಯ್ ಜಂಕಾಳ ತುಂಬ್ಯಾನ.
ಹ್ಮ್.
ಹಾಲಿನ ಹಾಲಿನ ಮುದ್ದೆ ಒಳಗೆ ಹುಟ್ಟಿದವ್ರು ಅವ್ರು.
ಹ್ಮ್.
ಮುದ್ದವ್ವ ಮುದ್ದಪ್ಪ.
ಹ್ಮ್.
ಅವ್ರಿಗೆ ಒಂದು ಹೆಣ್ಣು ನಾವೊಂದು ಗಂಡ ಗೊಂಬೆ ಮಾ ಗೊಂಬೆ ಮಾಡಿಳಕ್ಕೆ.
ಹ್ಮ್.
ಹೆಣ್ಣು ಗೊಂಬೆ ಹೆಸರು ಮುದ್ದವ್ವ, ಗಂಡ ಗೊಂಬೆ ಹೆಸರು ಮುದ್ದಪ್ಪ.
ಹ್ಮ್.
ಮುದ್ದವ್ವ ಮುದ್ದಪ್ಪನ ಹೊಟ್ಟಿಲೆ ಆರು ಮಂದಿ ಮಕ್ಕಳು ಹುಟ್ಟರು.
ಹ್ಮ್.
ಮೊದಲೇ ನಾವ ಅಮ್ಮಗೌಡ, ಹಿಂದಿನ ನಾವು ಶಿವಗೌಡ, ಮೂರನೇದಾವು ಬೀರ್ಗೌಡ,
ಹ್ಮ್. ಹ್ಮ್. ಹ್ಮ್.
ಆಯ್ ನಾಲ್ಕನೇದಾವ ಆಯಿಗೊಂಡ, ಐದನೇದಾವ ಪಾಯಿಗೊಂಡ, ಆರನೇದವ ಪದಮಗೊಂಡ.
ಹ್ಮ್. ಹ್ಮ್.
ಆರು ಮಂದಿ ಮಕ್ಕಳು ಮುದ್ದವ್ಗ ಮುದ್ದಪ್ಪಗ. ಆರು ಮಂದಿ ಮಕ್ಕಳು ಹುಟ್ಟು.
ಹ್ಮ್.
ಸಣ್ಣ ಪದಮಗೊಂಡಗ ಎರಡು ಮಂದಿ ಹೆಂಡ್ರ.
ಹ್ಮ್.
ಪದಮಗೊಂಡಗ ಎರಡು ಮಂದಿ ಹೆಂಡ್ರ.
ಹ್ಮ್.
ಒಬ್ಬಕ್ಕೆ ಹೊಟ್ಟಿಲೆ ಇಪ್ಪತ್ತೊಂದು ಮಂದಿ ಗಂಡ ಮಕ್ಕಳ, ಇಪ್ಪತ್ತೊಂದು ಮಂದಿ ಹೆಣ್ಮಕ್ಕಳ.
ಹ್ಮ್.
ನಲವತ್ತೆರಡು ಮಂದಿ ಆತು.
ಹ್ಮ್.
ಒಬ್ಬಕ್ಕೆ ಹೊಟ್ಟಿಲೆ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಕಳ, ಇಪ್ಪತ್ತೊಂದು ಮಂದಿ ಗಂಡ ಗಂಡು ಮಕ್ಕಳ.
ಹ್ಮ್.
ಇವ್ರು ನಲವತ್ತೆರಡು ಮಂದಿ.
ಹ್ಮ್.
ಇವ್ರು ನಲವತ್ತೆರಡು ಮಂದಿ, ಅವ್ರು ನಲವತ್ತೆರಡು ಮಂದಿ.
ಹ್ಮ್.
ಎಂಬತ್ನಾಲ್ಕು ಮಂದಿ ಮಕ್ಕಳು. ಎಂಬತ್ನಾಲ್ಕು ಮಂದಿ ಮಕ್ಕಳದಿಂದ ಕುಲ ಹದಿನೆಂಟು ಜಾತಿ ಎಲ್ಲ ಹುಟ್ಟಿ.
ಹ್ಮ್.
ಎಷ್ಟು ನಮ್ಗೆ ತಿಳಿತೈತಿ, ಎಷ್ಟು ಹೇಳ್ತೀವಿ.
ಹ್ಮ್. ಕಾಕ, ನಿಮ್ಮ ಹೆಸರು ಏನಂದ್ರಿ?
ನಮ್ಮ ಹೆಸರು ಬಾಳು.
ಬಾಳು.
ಬಾಳು ಮಜ್ಜಿಗೆ.
ಇಲ್ಲೇ ಹನುಮಾಪುರ ಇರೋದ್ರಿ?
ಹನುಮಾಪುರ.
ವಯಸ್ಸು ಕಾಕ ನಿಮ್ದು ಈಗ?
ವಯಸ್ಸು ಎಂಬತ್ತಕ್ಕೆ ಬಂದಿರ್ಬೇಕು.